ರಾಜ್ಯ ಸರ್ಕಾರಿ ನೌಕರರ ಸಂಘ ಇವರ ವತಿಯಿಂದ ಮೇ ತಿಂಗಳ 23 ಮತ್ತು 24ರಂದು 2 ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿರುವ ಕ್ರೀಡಾಕೂಟಕ್ಕೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಕಡೆಯಿಂದ ಶುಭ ಕೋರಲಾಗುವುದು ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ರಿಟೇಲ್ ಎಕ್ಸ್ಪೋ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಎಂದು ಹಾಸನ ವಲಯದ ಪ್ರಾದೇಶಿಕ ಮುಖ್ಯಸ್ಥರಾದ ಅರುಣ್ ಕುಲಕರ್ಣಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿದ ಅವರು, ಈ ಕಾರ್ಯಕ್ರಮದಲ್ಲಿ ನಮ್ಮ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ರಿಟೇಲ್ ಎಕ್ಸ್ಪೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅಲ್ಲಿ ಹೌಸಿಂಗ್ ಲೋನ್, ವಾಹನ ಮತ್ತು ಪರ್ಸನಲ್ ಲೋನ್, ಎಜುಕೇಷನ್ ಲೋನ್ ಹಾಗೂ ಎಲ್ಲಾ ಬಗೆಯ ಸಾಲದ ಬಗ್ಗೆ ಮಾಹಿತಿ ನೀಡಲು ಸ್ಟಾಲ್ಗಳನ್ನು ಹಾಕಲಾಗಿದ್ದು, ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕೋರಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ, ಯೂನಿಯನ್ ಬ್ಯಾಂಕ್ ಉಪ ಪ್ರಾದೇಶಿಕ ಮುಖ್ಯಸ್ಥರಾದ ಎಂ ರಾಜೇಶ್, ರಿಟೇಲ್ ಲೋನ್ ಪಾಯಿಂಟ್ ಮುಖ್ಯಸ್ಥರಾದ ಸಂಜೀವ್ ಮಲ್ಯ, ಅರುಣ್, ಜಯಚಂದ್ರ, ಜಿಟಿ ಲೋಕೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬಹಳಷ್ಟು ಬ್ರಾಂಚಸ್ ಇದಾವೆ. ಈ ರಿಟೇಲ್ ಎಕ್ಸ್ಪೋ ನಡೆಸ್ತಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮಲ್ಲಿರುವಂಥ ರಿಟೇಲ್ ಲೋನ್ಸ್ ಬಗ್ಗೆ, especially housing loan, vehicle loan, education loan, other retail loans, ಇದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೋಸ್ಕರ ಈ ಒಂದು ರಿಟೇಲ್ ಎಕ್ಸ್ಪೋನ ನಮ್ಮ ಸರ್ಕಾರ ನೌಕರ ಏನು ಇದು ಕ್ರೀಡಾಕೂಟ ನಡೆಸ್ತಾ ಇದ್ದಾರೆ, ಅದ್ರ ಜೊತೆ ನಾವು ಸಹ ಒಂದು ರಿಕ್ವೆಸ್ಟ್ ಮಾಡ್ದೋ. ಅದಕ್ಕೆ ಅವ್ರು ನಮಗೊಂದು ಅಕ್ಸೆಪ್ಟ್ ಮಾಡಿ ಪರ್ಮಿಷನ್ ಕೊಟ್ಟರು, ಓಕೆ ನೀವು ಬನ್ನಿ ಅಂತ ಹೇಳ್ಬಿಟ್ಟು. ಅದಕ್ಕೊಂದು ನಾವು ಅವ್ರಿಗೆ ತುಂಬಾ ಹೃತ್ಪೂರ್ವಕ ಧನ್ಯವಾದಗಳನ್ನ ನಮ್ಮ ಅಧ್ಯಕ್ಷರಿಂದ ಸಲ್ಲಿಸ್ತೇನೆ. ಹಾಗೆ ನಿಮ್ಗೆ ಗೊತ್ತಿರ್ಬೋದು, ನಾವಲ್ಲಿ ಸ್ಟಾಲ್ ಹಾಕ್ತಾ ಇದ್ದೀವಿ. ಆ ಸ್ಟಾಲಲ್ಲಿ ನಮ್ಮ ಯಾವುದೇ ಥರದ ರಿಟೇಲ್ ಲೋನ್ಸ್ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ಥರದ್ದು ಲಭ್ಯ ಇರುತ್ತೆ. ಹಾಗೆ ತ್ವರಿತವಾಗಿ ಸ್ಯಾಂಕ್ಷನ್ ಕೂಡ ಅಲ್ಲೇ ಇಮಿಡಿಯೇಟ್ ಆಗಿ ಕೊಡ್ತೀವಿ. ಯಾವುದೇ ಲೋನ್ ಬಗ್ಗೆ ಮಾಹಿತಿ ಆಗಲಿ, ಮತ್ತೆ ನಿಮ್ಗೆ ಯಾವ ಥರ ರೇಟ್ ಆಫ್ ಇಂಟ್ರೆಸ್ಟು, ರಿಪೇಮೆಂಟ್ ಪೀರಿಯಡ್ ಎಷ್ಟು ದಿನ, ಆ ರೀತಿ ಎಲ್ಲ ಮಾಹಿತಿ ಬೇಕು ಅಂದ್ರೆ ನಮ್ಮ ಸ್ಟಾಲ್ಗೆ ದಯಮಾಡಿ ಎಲ್ಲ ವಿಸಿಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಾಳೆ ಬರೋಂಥ ಎಲ್ಲ ಗ್ರಾಹಕರಾಗ್ಬೋದು, ಇಲ್ಲಾಂದ್ರೆ ಸರ್ಕಾರಿ ನೌಕರಾಗ್ಬೋದು, ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಮತ್ತೆ ಎಸ್ಪೆಷಲಿ ನಮ್ಮಲ್ಲಿ ಅಟ್ರಾಕ್ಟಿವ್ ಅಂತ ಹೇಳಿದ್ರೆ, ಹೌಸಿಂಗ್ ಲೋನ್ ನಿಮಗೆ 8.30 ಇಂದಲೇ ಸ್ಟಾರ್ಟ್ ಆಗ್ತಿದೆ. Housing loan rate of interest, it is lowest in the industry. ತುಂಬಾ ಒಳ್ಳೆ ಸ್ಕೀಮ್ ಇದೆ. ಸೊ ಅದಕ್ಕೆ ನಮ್ಮ ಸರ್ಕಾರಿ ನೌಕರು ಏನು ನಾಳೆ ವಿಸಿಟ್ ಮಾಡ್ತಾರೆ ಮತ್ತೆ ಗ್ರಾಹಕರು ಏನು ವಿಸಿಟ್ ಮಾಡ್ತಾರೆ, ಅದನ್ನ ತಪ್ಪದೆ ಅದ್ರ ಬಗ್ಗೆ ಮಾಹಿತಿ ತರಬೇಕು ಅಂತ ಹೇಳಿ ಹೇಳ್ತೀನಿ. ಹಾಗೆ ಇನ್ನೊಂದು ಅಟ್ರಾಕ್ಟಿವ್ ಸ್ಕೀಮ್ ಇದೆ ನಮ್ಮಲ್ಲಿ, education loan. Education loan up to 40 lakhs ಏನಿದೆ, ಅದು ಕೊಲ್ಯಾಟ್ರಲ್ ಫ್ರೀ ಲೋನ್ ಇದೆ. ಫಾರಿನ್ ಸ್ಟಡೀಸ್ ಹೋಗಬೇಕು ಅಂತ ವಿದ್ಯಾರ್ಥಿಗಳಿಗೆ ಯಾವುದೇ ಥರ ಕೊಲ್ಯಾಟ್ರಲ್ ಕೊಡದಲೆ, 150 ಯೂನಿವರ್ಸಿಟೀಸ್ ಏನು ಲಿಸ್ಟ್ ಆಗಿದೆ ನಮ್ಮಲ್ಲಿ, ಅಂಥವ್ರಿಗೆ 40 ಲ್ಯಾಕ್ಸ್ವರೆಗೂ ಕೊಲ್ಯಾಟ್ರಲ್ ಫ್ರೀ ಲೋನ್ ಕೊಡ್ತಾರೆ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾಳೆ ನಮ್ಮ ಸ್ಟಾಲ್ಗಳು ಇರ್ತವೆ. ಬಂದು ದಯಮಾಡಿ ಎಲ್ಲರೂ ವಿಸಿಟ್ ಮಾಡಿ ಮತ್ತೆ ಹೆಚ್ಚಿನ ಮಾಹಿತಿ ತಗೊಂಡು, ಬೇಕಾದ ಸ್ಯಾಂಕ್ಷನ್ಗಳು ಮತ್ತೆ ಫರ್ದರ್ ಅಪ್ರೋಚ್ ಮಾಡಬೇಕು ಅಂದ್ರೆ ರೀಜನಲ್ ಆಫೀಸ್ ಇಲ್ಲೇ ಇರೋದ್ರಿಂದ ತ್ವರಿತವಾಗಿ ಸ್ಯಾಂಕ್ಷನ್ ಎಲ್ಲ ಈಸಿ ಆಗ್ತದೆ. ಅದಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಫೈನಲಿ ಈ ಕಾರ್ಯಕ್ರಮಕ್ಕೆ ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಹಾಸನ ಅವರ ಅಧ್ಯಕ್ಷರು ಮತ್ತೆ ಮತ್ತೆ ಪದಾಧಿಕಾರಿಗಳು ಎಲ್ಲರೂ ಈ ನಮ್ಮ ಕಾರ್ಯಕ್ರಮ ಅವ್ರ ಜೊತೆ ನಡೆಸ್ಕೊಡಕ್ಕೊಂದು ಅನುವು ಮಾಡಿಕೊಟ್ಟಿರೋದ್ರಿಂದ ನಾವು ಅವ್ರಿಗೆ ಹೃತ್ಪೂರ್ವಕವಾಗಿ ನಮ್ಮ Union Bank of Regional Office ಕಡೆ, ಅರುಣ್ ಕುಲಕರ್ಣಿ ರೀಜನಲ್ ಹೆಡ್ ಕಡೆಯಿಂದ ಮತ್ತೆ ಅವರ ತಂಡದಿಂದ ನಾನು ಅವ್ರಿಗೆ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಮತ್ತೆ ಸಲ್ಲಿಸ್ತೇನೆ. Thank you very much.
Sir, Mudra loan ಕೊಡ್ತೀವಿ ಅಂತ ಹೇಳ್ತೀರಾ ನೀವು?
ತಗೋಬಹುದು, ಬಟ್ ಆ ಥರ ಇದ್ರೆ ಮಾಹಿತಿ ಕೊಡಿ ಸರ್, ಮಾತಾಡು. ಇದೆ ಸರ್, 40 ಲಕ್ಷದವರೆಗೂ ಇದೆ ಸರ್. ಅದೇ ಇಲ್ಲಿ ಹೈಲೈಟ್ ಅಂದ್ರೆ ಅದೇ ಇದರಲ್ಲಿ ಫಾರಿನ್ ಸ್ಟಡೀಸ್ಗೆ ಹೋಗ್ತಾರಲ್ಲ.
ಸ್ಟಡಿ ಅಬ್ರಾಡ್ ಸ್ಟಡಿಗೆ ಅಪ್ ಟು 40 ಲ್ಯಾಕ್ಸ್ ನಾವು ಕೊಡ್ತೇವೆ ಕೊಲೆಟ್ರಲ್ ಫೀ. ಅದು ಲಿಸ್ಟ್ ಇದೆ, ಆ ಲಿಸ್ಟ್ ಒಳಗೆ ಹೆಸರಿರ್ಬೇಕು.
ಇಲ್ಲ ಸರ್, ಡೇಟಾ ಕೊಡ್ತಾರೆ.
ಮಾಹಿತಿ.
ತಪ್ಪು ಟೈಪ್ ಮಾಡಿ. ನಾವು
ನಾನು ಕೃಷ್ಣೇಗೌಡ, ಸರ್ಕಾರಿ ನೌಕರ ಸಂಘದ ಹಾಸನ ಜಿಲ್ಲಾ ಅಧ್ಯಕ್ಷ.
ನಾನು ಲೋಕೇಶ್ ಜಿಟಿ, ಬ್ಯಾಂಕ್ ನೌಕರರ ಸಂಘದ ಅಧ್ಯಕ್ಷ, ಹಾಸನ ಜಿಲ್ಲೆ.
ನಾನು ಸಂಜೀವ್ ಮಲ್ಯ, ರಿಟೇಲ್ ಲೋನ್ ಪಾಯಿಂಟ್ ಮುಖ್ಯಸ್ಥ.
ನನ್ನ ಹೆಸರು ಅರುಣ್ ಕುಮಾರ್ ಅಂತ, Business Relationship Manager, Union Bank of India, Hassan Regional Office.
ನನ್ನ ಹೆಸರು ಜಯಚಂದ್ರ, ಯೂನಿಯನ್ ಬ್ಯಾಂಕ್ ಆಫೀಸರ್, ರೀಜನಲ್ ಜಯಚಂದ್ರ.
ದಿನಾಂಕ 23 ಮತ್ತೆ 24. ಹಾ ಸರ್.
ನಮ್ದೇ ಕೇಸ್ ಕೊಲಾಟ್ರಲ್
ಅಲ್ಲ ಸರ್, ಅದು ಪ್ರತಿಯೊಂದು ಕೇಸ್ ಮೇಲೆ ಕೇಸ್ ಮೇಲೆ ಇರ್ತದೆ. ಯಾವ ಲೋನು ನಿಮ್ದು, ಯಾವ ಬ್ರಾಂಚ್ ಅಲ್ಲಿ ಏನ್ ಸಬ್ಮಿಟ್ ಮಾಡಿದ್ರೆ ಅಂತ ಹೇಳಿದ್ರೆ ಹೇಳ್ತೀನಿ ನಾನು ಡೀಟೇಲ್ಸ್.
Care
Lokesh ಬರ್ತಾರೆ.
ಸರ್, ಅದು ಮಾಡಿದ್ರಲ್ಲ.
ಏನ್ ಮಾಡಿ?
ಮತ್ತೆ ಇಲ್ಲ ಸರ್, ಅದು ಇದು ಕೇಳಿದ್ದು, ಅದು ಲಿಸ್ಟೆಡ್ ಇದನ್ನ ಕೊಡಿ ಅಂತ ಕೇಳಿದ್ದು.
ಯೂನಿವರ್ಸಿಟಿ.
ಇಲ್ಲ, ನಿಮ್ದು ಆಲ್ಮೋಸ್ಟ್ ಎಲ್ಲ 90% ಸರಿ ಇದೆ. ಲಿಸ್ಟೆಡ್ ಒಂದು ಡಾಕ್ಯುಮೆಂಟ್ ಕೇಳಿದಾರೆ ಅಷ್ಟೇ. ಅದನ್ನು ಕೊಟ್ಟರೆ ಅದು ಸ್ಯಾಂಕ್ಷನ್. ನೀವು ಅಮೌಂಟ್ ಅಮೌಂಟ್ ಹೇಳಿದ್ರು.
ನಿಮ್ ಕಡೆ ಬಂದಿದೆ.
ನೀವು ಓದಿ ಕೇಳಿದ್ದೆಲ್ಲ ಕೇಳ್ತೀರಾ. ಅವ್ರು ಕೇಳಿದ್ರೆ ನಾವು ಯಾವ ಯೋಜನೆ ಶುರು ಮಾಡಬಾರ್ದು, ಯಾವುದೇ ಪ್ರಾಡಕ್ಟ್ ಮಾಡಬಾರ್ದು, ಯಾವುದೇ ಪ್ರಾಜೆಕ್ಟ್ ಮಾಡಬಾರ್ದು.
Up to 10 lakhs.
ಹೇಳೋದು ಕೇಳಿದ್ರೆ ಸಾಕಷ್ಟೇ. ಈ ಬೇಡ ಬೈ ಸವಾಸ ಈಚೆ ಬಂದು
ಅಲ್ಲ, 10 lakhs, up to 10 ಕೊಲ್ಯಾಟ್ರಲ್ ಇಲ್ಲ.
ಇಲ್ಲ, ಇಲ್ಲ.
ಬಟ್ ಬೇರೆದಂದ್ರೆ ಅವ್ರ ಇಂಡಸ್ಟ್ರೀಸ್ ಡಾಕ್ಯುಮೆಂಟ್ಸ್ ಇರ್ತದಲ್ಲ, ಈಗ ಇದರಲ್ಲಿ ಉದ್ಯೋಗ ಆಧಾರ್ ರಿಜಿಸ್ಟರ್ ಮಾಡ್ಕೊಡ್ಬೇಕು, ಆ ತರ ಡಾಕ್ಯುಮೆಂಟ್ಸ್, ಪ್ರಾಜೆಕ್ಟ್ ರಿಪೋರ್ಟ್ ಅದೆಲ್ಲ ಕಾಮನ್.
ಆಯ್ತು,
ಸಾಮಾನ್ಯ.